ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ ತಿಂಗಳಿನ ಮಟ್ಟಿಗೆ ಶನಿದೇವನ ಗೋಚರದ ಪ್ರಭಾವಗಳ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಪ್ರಸ್ತುತ ವಕ್ರಸ್ಥ ಸ್ಥಿತಿಯಲ್ಲಿರುವ ಶನಿದೇವನು ಸೆಪ್ಟೆಂಬರ್ ಮೂವತ್ತನೇ ತಾರೀಕಿನ ದಿನದವರೆಗೂ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದ್ದಾನೆ, ಈ ವಿಶೇಷ ಸಮಯದಲ್ಲಿ ಮಿಥುನ ರಾಶಿಯ ಜಾತಕದವರು ಪಡೆದುಕೊಳ್ಳಲಿರುವ ಫಲಗಳ್ಯಾವುವು, ಜತೆಗೆ ಇಲ್ಲಿ ಮಿಥುನ ರಾಶಿಯ ಜಾತಕದವರು ಹೊಂದಿರಬೇಕಾದ ವಿಶೇಷ ಎಚ್ಚರಿಕೆಗಳೇನು ಅನ್ನೋದೆಲ್ಲವನ್ನ ಈ ವಿಡಿಯೋದಲ್ಲಿ ನಾವು ವಿಸ್ತಾರವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ಎಂದನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರಿಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಕರ್ಮ ಫಲದಾತನೆಂದು ಕರೆಸಿಕೊಳ್ಳುವ ಶನಿದೇವನು ಪ್ರಸ್ತುತ ಕುಂಭ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು, ಇಲ್ಲಿ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಕುಂಭ ರಾಶಿಯೂ ಶನಿದೇವನ ಸ್ವರಾಶಿಯೂ ಕೂಡ ಆಗಿರುವುದರಿಂದಾಗಿ ಇಲ್ಲಿ ಶನಿದೇವನು ಹೆಚ್ಚು ಸದೃಢನಾಗಿ ಗೋಚರಿಸುತ್ತಲಿದ್ದಾನೆ. ನಿಮಗೆಲ್ಲ ಗೊತ್ತಿರುವ ಹಾಗೆ ಶನಿ ಗ್ರಹವನ್ನ ಕರ್ಮಫಲದಾತನೆಂದು ಕರೆಯಲಾಗುತ್ತದೆ. ಕಾರಣ ಶನಿದೇವನು ವ್ಯಕ್ತಿಗೆ ಆತನ ಕರ್ಮಗಳ ಆಧಾರದ ಮೇಲೆಯೇ ಫಲಗಳನ್ನು ಪ್ರದಾನ ಮಾಡುವ ಗ್ರಹನಾಗಿದ್ದಾನೆ. ಉತ್ತಮ ಕರ್ಮಗಳಲ್ಲಿ ತೊಡಗಿರುವ ಜಾತಕದವರಿಗೆ ಶನಿದೇವನು ಎಂದಿಗೂ ನಕಾರಾತ್ಮಕ ಫಲಗಳನ್ನು ಕರುಣಿಸುವುದಿಲ್ಲ. ಸನ್ಮಾರ್ಗದಲ್ಲಿ ನಡೆಯುವ ಮತ್ತು ಸದಾ ಸತ್ಕಾರ್ಯದಲ್ಲಿ ತೊಡಿರುವವರ ಪಾಲಿಗೆ ಶನಿದೇವನು ಖಂಡಿತ ಶುಭ ಗ್ರಹದ ರೂಪದಲ್ಲಿಯೇ ಕಾಣಿಸಿಕೊಳ್ಳುತ್ತಾನೆ. ಆದರೆ ಶನಿದೇವನ ಪ್ರಭಾವಗಳು ಬಹುತೇಕ ಸಂದರ್ಭದಲ್ಲಿ ಕಠೋರವೂ ಮತ್ತು ಅತೀವ ಪರಿಣಾಮಕಾರಿಯಾಗಿಯೂ ಇರುತ್ತವೆ. ಹೀಗಾಗಿಯೇ ಶನಿ ಗ್ರಹವನ್ನ ಹಾನಿಕಾರಕ ಗ್ರಹನೆಂದು ಸಹ ಕರೆಯಲಾಗುತ್ತದೆ. ಆದರೆ ವಾಸ್ತವದಲ್ಲಿ ಶನಿ ಗ್ರಹವು ಹಾನಿಕಾರಕ ಅಥವಾ ಪಾಪಿ ಗ್ರಹವಾಗಿರುವುದಿಲ್ಲ. ವಿಶೇಷವೆಂದರೆ ಶನಿದೇವನು ನವಗ್ರಹಗಳ ತುಲನೆಯಲ್ಲಿ ಅತ್ಯಂತ ನಿಧಾನಗತಿಯ ಚಲನೆಯ ಹೊಂದಿರುವ ಗ್ರಹನಾಗಿದ್ದಾನೆ. ಹೀಗಾಗಿ ಶನಿದೇವನ ಗೋಚರಾವಧಿಯೂ ಕೂಡ ದೀರ್ಘಕಾಲದ್ದಾಗಿರುತ್ತದೆ. ಶನಿದೇವನು ಒಂದು ರಾಶಿಯ ಗೋಚರ ಕಾಲವನ್ನು ಪೂರೈಸಿ ಮತ್ತೊಂದು ರಾಶಿಗೆ ಗೋಚರಿಸಲು ಹೊರಡಬೇಕಾದರೆ ಬರೋಬ್ಬರಿ ಎರಡೂವರೆ ವರ್ಷಗಳ ಸಮಯವನ್ನು ತೆಗೆದುಕೊಳ್ಳುತ್ತಾನೆ. ಹೀಗಾಗಿಯೇ ಶನಿದೇವನ ಸಕಾರಾತ್ಮಕ ಅಥವಾ ನಕಾರಾತ್ಮಕ ಪ್ರಭಾವಗಳು ಕೂಡ ವ್ಯಕ್ತಿಯ ಮೇಲೆ ದೀರ್ಘಕಾಲದವರೆಗೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಪ್ರಸ್ತುತದಲ್ಲಿ ಶನಿದೇವನು ಹಿಮ್ಮುಖ ಚಲನೆಯ ಮೂಲಕವೇ ತನ್ನ ಸ್ವರಾಶಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಒಂದು ಗ್ರಹದ ವಕ್ರಿ ಅವಸ್ಥೆ ಎಂದರೆ ಅದು ಆ ಗ್ರಹದ ವಿಪರೀತ ದಿಸೆಯಲ್ಲಿ ಸಂಚಾರ ಕೈಗೊಳ್ಳುವುದು ಕೂಡ ಆಗಿರುತ್ತದೆ. ಜತೆಗೆ ವಕ್ರಸ್ಥ ಸ್ಥಿತಿಯಲ್ಲಿರಬೇಕಾದರೆ ಗ್ರಹಗಳು ತಮ್ಮ ನೈಜ ಪ್ರಭಾವಗಳು ಅಥವಾ ನೈಜ ಶಕ್ತಿಯ ವಿರುದ್ಧವಾಗಿ ಫಲಗಳನ್ನು ಕರುಣಿಸುತ್ತವೆ. ಹೀಗಾಗಿ ವಕ್ರಿ ಗ್ರಹದ ಪ್ರಭಾವಕ್ಕೆ ಒಳಗಾಗುವ ವ್ಯಕ್ತಿಯು ಕೆಲಬಾರಿ ವಿಶೇಷ ಫಲಗಳನ್ನು ಸಹ ಹೊಂದುತ್ತಾರೆ. ಜತೆಗೆ ವಕ್ರಸ್ಥ ಸ್ಥಿತಿಯಲ್ಲಿರುವ ಗ್ರಹವು ಸಾಮಾನ್ಯಕ್ಕಿಂತ ಅಧಿಕ ಪ್ರಭಾವಗಳನ್ನು ಸಹ ವ್ಯಕ್ತಿಯ ಮೇಲೆ ಬೀರುತ್ತವೆ ಎಂದು ಹೇಳಲಾಗುತ್ತದೆ. ಹಾಗಾದರೆ ಬನ್ನಿ, ಇಲ್ಲಿ ಪ್ರಸ್ತುತ ಕುಂಭ ರಾಶಿಯಲ್ಲಿ ವಕ್ರಸ್ಥ ಸ್ಥಿತಿಯಲ್ಲಿ ಗೋಚರಿಸುತ್ತಲಿರುವ ಶನಿದೇವನು ಸೆಪ್ಟೆಂಬರ್ ತಿಂಗಳಿನ ಮೂವತ್ತನೇ ತಾರೀಕಿನವರೆಗಿನ ಸಮಯದಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರಿಗೆ ಕರುಣಿಸಲಿರುವ ಫಲಗಳ್ಯಾವುವು ಅನ್ನೋದನ್ನ ಇಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಶನಿದೇವನು ಅಷ್ಟಮ ಮತ್ತು ನವಮ ಭಾವದ ಸ್ವಾಮಿ ಗ್ರಹನಾಗಿದ್ದಾನೆ. ಇನ್ನು ಪ್ರಸ್ತುತ ಈ ಗೋಚರದ ವೇಳೆಯಲ್ಲಿ ಶನಿದೇವನು ಕುಂಭ ರಾಶಿಯ ಮೂಲಕ ನಿಮ್ಮ ನವಮ ಭಾವದಲ್ಲಿ ಅಂದರೆ ನಿಮ್ಮ ಭಾಗ್ಯಭಾವದಲ್ಲಿ ವಕ್ರಿಯ ಸ್ಥಿತಿಯಲ್ಲಿ ಗೋಚರಿಸುತ್ತಲಿದ್ದಾನೆ. ಹೀಗಾಗಿ ಇಲ್ಲಿ ಶನಿದೇವನ ಈ ವಿಶಿಷ್ಟ ಗೋಚರವು ಇಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಅನುಕೂಲಕರ ಫಲಗಳನ್ನು ಪ್ರದಾನ ಮಾಡಲಿದೆ. ಇದರಿಂದಾಗಿ ಇಲ್ಲಿ ಯಾವ ಮಿಥುನ ರಾಶಿಯ ಜಾತಕದವರು ತಮ್ಮ ಕಾರ್ಯಸ್ಥಳದಲ್ಲಿ ಅನುಕೂಲಕರ ಫಲಗಳಿಗಾಗಿ ಬಹುದಿನಗಳಿಂದಲೂ ಪ್ರತೀಕ್ಷೆ ಮಾಡುತ್ತಲಿದ್ದರೂ ಅವರ ಬಹುತೇಕ ಮನೋಕಾಮನೆಗಳು ಇಲ್ಲಿ ಈಡೇರಲಿವೆ. ಇಲ್ಲಿ ಮಿಥುನ ರಾಶಿಯ ವೃತ್ತಿಪರರಿಗೆ ಬಹುತೇಕ ಶುಭ ಪರಿಣಾಮಗಳೇ ಲಭಿಸಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಕರಿಯರ್ನಲ್ಲಿ ನಿಮಗೆ ಸ್ಥಿರತೆ ಮತ್ತು ವಿಕಾಸ ಕಂಡುಬರಲಿದೆ. ಜತೆ ಜೊತೆಗೆ ಇಲ್ಲಿ ನಿಮ್ಮ ಸಾಮಾಜಿಕ ಸ್ಥಾನಮಾನದಲ್ಲಿಯೂ ವೃದ್ಧಿ ಉಂಟಾಗುವುದರೊಂದಿಗೆ ನಿಮ್ಮ ಪದ ಪ್ರತಿಷ್ಠೆಯೂ ಕೂಡ ಹೆಚ್ಚಾಗಲಿದೆ. ವಿಶೇಷವೆಂದರೆ ಇಲ್ಲಿ ಪ್ರಸ್ತುತ ಗುರು ಬೃಹಸ್ಪತಿಯೂ ಕೂಡ ಸದೃಢ ಸ್ಥಿತಿಯಲ್ಲಿ ಪ್ರಬಲ ಸ್ಥಾನದಲ್ಲಿ ಗೋಚರಿಸುತ್ತಲಿದ್ದಾನೆ. ಇದರಿಂದಾಗಿ ಇಲ್ಲಿ ಶನಿದೇವನ ಪ್ರಭಾವಗಳ ಮೇಲೂ ವಿಶೇಷ ಸಕಾರಾತ್ಮಕತೆ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮಗೆ ಶನಿದೇವನು ನಿಮಗೆ ವಿದೇಶಿ ಕಾರ್ಯಗಳಲ್ಲಿ ಬಹುತೇಕ ಸಫಲತೆಯನ್ನ ಒದಗಿಸಲಿದ್ದಾನೆ. ಅದರಲ್ಲೂ ಇಲ್ಲಿ ಯಾರು ವಿದೇಶಿ ಕಂಪನಿಯಲ್ಲಿ ಕಾರ್ಯನಿರ್ವಹಿಸುತ್ತಲಿದ್ದಾರೋ, ಯಾರು ವಿದೇಶದೊಂದಿಗೆ ವ್ಯವಹಾರಿಕ ಸಂಬಂಧವನ್ನು ಹೊಂದಿದ್ದಾರೋ ಅವರಿಗೂ ವಿಶೇಷ ಸಮೃದ್ಧಿ ಲಭಿಸಲಿದೆ. ಆದಾಗ್ಯೂ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೆಚ್ಚು ಕರ್ಮನಿಷ್ಠರಾಗಿರುವುದು ಉಪಯುಕ್ತವಾಗಿರಲಿದೆ. ಇಲ್ಲಿ ಶನಿದೇವನ ಪ್ರಭಾವಗಳು ಸಕಾರಾತ್ಮಕ ರೀತಿಯಲ್ಲಿ ಲಭಿಸಲಿವೆಯಾದರೂ ಇಲ್ಲಿ ನಿಮ್ಮ ಕಡೆಯಿಂದಲೂ ಹೆಚ್ಚಿನ ಪ್ರಯಾಸವನ್ನು ಶನಿದೇವನು ಬೇಡುತ್ತಾನೆ. ಇಲ್ಲಿ ಎಲ್ಲವೂ ತನ್ನಿಂದ ತಾನೇ ಆಗಲಿ ಎಂದು ಕೈ ಕಟ್ಟಿ ಕುಳಿತರೆ ಯಾವುದೇ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಲು ಸಾಧ್ಯವಾಗುವುದಿಲ್ಲ. ಹೀಗಾಗಿ ಇಲ್ಲಿ ನೀವು ಹೆಚ್ಚು ಪರಿಶ್ರಮಿಗಳಾಗಿಯೂ ಮುನ್ನಡೆಯಬೇಕು. ಅದರಲ್ಲೂ ಯಾರು ತಮ್ಮ ಜನ್ಮಭೂಮಿಯಲ್ಲಿದ್ದುಕೊಂಡೇ ವ್ಯಾಪಾರ ನೌಕರಿಯಲ್ಲಿ ತೊಡಗಿರುವರೋ ಅವರಿಗೆ ಇಲ್ಲಿ ಕೊಂಚ ಹೆಚ್ಚು ಪ್ರಯಾಸ ಪಡಬೇಕಾಗಿ ಬರಲಿದೆ. ಇಲ್ಲಿ ಶನಿದೇವನು ನಿಮ್ಮಿಂದ ಹೆಚ್ಚಿನ ಪರಿಶ್ರಮವನ್ನ ಅಪೇಕ್ಷಿಸಲಿದ್ದಾನೆ. ಒಂದೊಮ್ಮೆ ಇಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಪಾರದರ್ಶಕವಾಗಿ ತೊಡಗಿಕೊಳ್ಳುವುದು, ಆಲಸ್ಯತನ ತೋರದೆ ವೃತ್ತಿ ನಿಷ್ಠೆಯನ್ನು ಹೊಂದಿದ್ದೇ ಆದರೆ ಖಂಡಿತ ಮಹತ್ವದ ಫಲಗಳು ಲಭಿಸಲಿವೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ವೃತ್ತಿ ಜೀವನದಲ್ಲಿ ಅನೇಕ ಅವಕಾಶಗಳು ಕೂಡ ಲಭಿಸಲಿದ್ದು, ಈ ಎಲ್ಲ ಅವಕಾಶಗಳನ್ನು ನೀವು ಉತ್ತಮ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುವ ಅವಶ್ಯಕತೆ ಇರಲಿದೆ. ಇಲ್ಲಿ ನೀವು ಶಾರ್ಟ್ಕಟ್ ಮಾರ್ಗದಲ್ಲಿ ಹಣ ಸಂಪಾದಿಸುವ ಯೋಜನೆ ಹೊಂದಿರುವಿರಾದರೆ ಖಂಡಿತ ಶನಿದೇವನ ಕ್ರೋಧ ನಿಮ್ಮ ಮೇಲೆ ಉಂಟಾಗುವುದರೊಂದಿಗೆ ಅಪಾರ ನಷ್ಟಕ್ಕೂ ಇಲ್ಲಿ ನೀವು ಈಡಾಗಬೇಕಾಗಿ ಬರಲಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಕರ್ಮಕ್ಷೇತ್ರದಲ್ಲಿ ಉತ್ತಮ ವ್ಯವಹಾರವನ್ನು ತೋರಬೇಕಾದ ಅವಶ್ಯಕತೆ ಇರಲಿದೆ. ಅಲ್ಲದೆ ಇಲ್ಲಿ ನೌಕರಿ ಮಾಡುವವರಿಗೆ ಕಾರ್ಯಸ್ಥಳದಲ್ಲಿ ಒಂದಿಷ್ಟು ಕಠಿಣತೆಗಳು ಕೂಡ ಇರಲಿವೆ. ಈ ಎಲ್ಲ ಕಠಿಣತೆಗಳನ್ನು ನೀವು ಎದುರಿಸಿಕೊಂಡು ಮುನ್ನಡೆಯುವುದು ಜೊತೆಗೆ ಕಾರ್ಯಸ್ಥಳದಲ್ಲಿ ಸಹಕರ್ಮಿಗಳೊಂದಿಗೆ ಸಹಕಾರ ಮನೋಭಾವ ಹೊಂದುವುದು ಮಾಡಿದರೆ ಖಂಡಿತ ವಿಶೇಷ ಲಾಭವನ್ನು ನೀವು ಅರ್ಜಿತ ಮಾಡಿಕೊಳ್ಳಲು ಸಾಧ್ಯವಾಗಲಿದೆ. ಒಂದೊಮ್ಮೆ ಇಲ್ಲಿ ನೀವು ಈ ಸಮಸ್ಯೆಗಳಿಂದ ಹಿಂದೆ ಸರಿಯುವಿರಾದರೆ ಯಾವ ವಿಶೇಷ ಫಲಗಳು ಕೂಡ ನಿಮಗೆ ಲಭಿಸುವುದಿಲ್ಲ. ಹೀಗಾಗಿ ಇಲ್ಲಿ ನೀವು ಎಲ್ಲವನ್ನ ಸಮತೋಲನಗೈಯುವ ಮೂಲಕ ಮುನ್ನಡೆಯಬೇಕು. ಇನ್ನು ವ್ಯಾಪಾರಿ ಜಾತಕದವರಿಗೂ ಇಲ್ಲಿ ಉಪಯುಕ್ತ ಫಲಗಳು ಲಭಿಸಲಿವೆ. ಇಲ್ಲಿ ಶನಿದೇವನ ವಿಶೇಷ ಅನುಗ್ರಹದಿಂದಾಗಿ ಹೊಸ ಯೋಜನೆಗಳ ಕುರಿತಾಗಿರುವ ಆಸಕ್ತಿ ನಿಮ್ಮದಾಗಿರಲಿದೆ. ಇಲ್ಲಿ ನಿಮಗೆ ಪಾಲುದಾರಿಕೆಯ ವ್ಯವಹಾರದಲ್ಲಿಯೂ ಲಾಭದ ಪ್ರಾಪ್ತಿ ಉಂಟಾಗಲಿದ್ದು, ಪಾಲುದಾರರೊಂದಿಗಿನ ಸಂಬಂಧವೂ ಕೂಡ ಖಂಡಿತ ಉತ್ತಮವಾಗಿ ಸಾಬೀತಾಗಲಿದೆ. ಆದಾಗ್ಯೂ ಇಲ್ಲಿ ನಿಮ್ಮ ಆರೋಗ್ಯ ಮತ್ತು ಪಾರಿವಾರಿಕ ಜೀವನದಲ್ಲಿ ಕೊಂಚ ಏರಿಳಿತ ಕಂಡು ಬರಬಹುದಾಗಿದೆ.
ಹೀಗಾಗಿ ಇಲ್ಲಿ ನೀವು ಕೊಂಚ ಜಾಗ್ರತೆ ಹೊಂದಿರಬೇಕು. ಇಲ್ಲಿ ವಿನಾಕಾರಣದ ಅಹಂಭಾವ ತೋರದೆ ಎಲ್ಲರೊಂದಿಗೂ ವಿನಯ ಪೂರ್ವಕ ವರ್ತಿಸುವುದು ಅತ್ಯಂತ ಉಪಯುಕ್ತವಾಗಿರಲಿದೆ. ಇಲ್ಲಿ ನಿಮ್ಮ ಪಾರಿವಾರಿಕ ಜವಾಬ್ದಾರಿಗಳನ್ನು ನಿಭಾಯಿಸುವಲ್ಲಿಯೂ ನಿಮಗೆ ಸಮಸ್ಯೆಗಳು ಕಂಡು ಬರಬಹುದಾಗಿವೆ. ಆದರೆ ಈ ಅವಧಿಯಲ್ಲಿ ನಿಮಗೆ ನಿಮ್ಮ ಮಾತಾಪಿತೃವಿನ ವಿಶೇಷ ಸಹಕಾರ ಲಭಿಸುವುದು ನಿಮಗೆ ಕೊಂಚ ಸಮಾಧಾನವನ್ನು ಒದಗಿಸಬಹುದಾಗಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ತಲೆದೋರಬಹುದಾದ ಸಮಸ್ಯೆಗಳನ್ನು ದೂರ ಮಾಡಲು ಕುಟುಂಬದ ಹಿರಿಯ ಸದಸ್ಯರು ಸಹಕಾರಿಯಾಗಿ ವರ್ತಿಸಲಿದ್ದಾರೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಪಾರಿವಾರಿಕ ಜೀವನದ ಸಮಸ್ಯೆಗಳ ಕುರಿತಾಗಿ ಹೆಚ್ಚು ಬಾಧಿತರಾಗಬೇಕಾದ ಅವಶ್ಯಕತೆ ಖಂಡಿತ ಇರುವುದಿಲ್ಲ. ಇಲ್ಲಿ ಸೆಪ್ಟೆಂಬರ್ ತಿಂಗಳಿನಲ್ಲಿ ನಿಮ್ಮ ಲವ್ ರಿಲೇಶನ್ಶಿಪ್ ಮತ್ತು ಮ್ಯಾರಿಡ್ ಲೈಫ್ನಲ್ಲಿ ನಿಮಗೆ ಹೆಚ್ಚು ಕಡಿಮೆ ಉತ್ತಮ ಫಲಗಳೇ ಲಭಿಸಲಿವೆ. ಆದಾಗ್ಯೂ ಇಲ್ಲಿ ನೀವು ಸಂಗಾತಿಯೊಂದಿಗೆ ಹೆಚ್ಚು ನಿಷ್ಠೆಯಿಂದ ಮುಂದುವರೆಯಬೇಕು. ಅವರ ಬೇಕು ಬೇಡಗಳಿಗೂ ಸ್ಪಂದಿಸಬೇಕಿದ್ದು ಸಂಗಾತಿಯ ಇಚ್ಛೆಯನ್ನರಿತು ಮುನ್ನಡೆಬೇಕು. ಇಲ್ಲಿ ಸಣ್ಣ ಪುಟ್ಟ ವಿವಾದಗಳು ನೆರವೇರಬಹುದಾಗಿದ್ದು ಇವುಗಳ ಕುರಿತಾಗಿ ಹೆಚ್ಚು ಬಾಧಿತರಾಗಬೇಕಾದ ಅವಶ್ಯಕತೆ ಖಂಡಿತ ಇರುವುದಿಲ್ಲ. ಈ ವಿಶೇಷ ಅವಧಿಯಲ್ಲಿ ನಿಮಗೆ ಅನೇಕ ಮೂಲಗಳಿಂದ ಹೊಸ ಅವಕಾಶಗಳು ಕೂಡ ಲಭಿಸಬಹುದಾಗಿವೆ. ಇವುಗಳ ಕುರಿತಾಗಿಯೂ ನೀವು ಹೆಚ್ಚು ಸಕಾರಾತ್ಮಕವಾಗಿರಬೇಕು. ಇಲ್ಲಿ ಕರ್ಮ ಫಲದಾತನೆಂದು ಕರೆಸಿಕೊಳ್ಳುವ ಶನಿದೇವನು ನಿಮ್ಮ ಕರ್ಮಗಳಿಗೆ ತಕ್ಕುದಾದ ಫಲಗಳನ್ನ ಖಂಡಿತ ಕರುಣಿಸಲಿದ್ದು, ಹೀಗಾಗಿ ಈ ಅವಧಿಯಲ್ಲಿ ನೀವು ಹೆಚ್ಚು ಉತ್ತಮ ಕರ್ಮಗಳಲ್ಲಿ ತೊಡಗಿಕೊಳ್ಳಬೇಕು. ಇಲ್ಲಿ ಅವೈದ್ಯ ಸಂಬಂಧಗಳತ್ತ ಆಕರ್ಷಿತರಾಗುವುದು, ಅವೈದ್ಯ ರೀತಿಯಲ್ಲಿ ಹಣ ಸಂಪಾದಿಸಲು ಮುಂದಾಗುವುದು ಮಾಡಿದರೆ ಶನಿಯ ಪ್ರಕೋಪಕ್ಕೂ ನೀವು ಈಡಾಗಬೇಕಾಗಿ ಬರಲಿದೆ. ಇಲ್ಲಿ ಸುಳ್ಳು ಸಾಕ್ಷ್ಯ ನುಡಿಯುವುದು, ಅಶಕ್ತರನ್ನ ಅವಹೇಳನ ಮಾಡುವುದು ಕೂಡ ಖಂಡಿತ ಮಾಡಬಾರದು. ಒಟ್ಟಾರೆಯಾಗಿ ಇಲ್ಲಿ ಸೆಪ್ಟೆಂಬರ್ ತಿಂಗಳಿನಾದ್ಯಂತ ಶನಿದೇವನ ಪ್ರಭಾವಗಳು ನಿಮ್ಮ ಪಾಲಿಗೆ ಕೆಲ ಕಡೆಗಳಲ್ಲಿ ಉತ್ತಮವೂ ಮತ್ತು ಕೆಲ ಕಡೆಗಳಲ್ಲಿ ಒಂದಿಷ್ಟು ವಿರೋಧಾಭಾಸದಿಂದ ಕೂಡಿರಲಿದ್ದು, ಹೀಗಾಗಿ ಇಲ್ಲಿ ಸಮಯಕ್ಕನುಗುಣವಾಗಿ ನೀವು ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಶನಿವಾರದ ದಿನದಂದು ಶನಿ ಚಾಲಿಸಾದ ಪಠಣೆ ಮಾಡುವುದು, ಶನಿ ಮಂದಿರದಲ್ಲಿ ಸಾಸಿವೆ ಎಣ್ಣೆಯ ದೀಪ ಬೆಳಗುವುದು ಮಾಡಬೇಕು. ವಿಶೇಷವಾಗಿ ಇಲ್ಲಿ ಕಪ್ಪು ಶ್ವಾನಕ್ಕೆ ರೊಟ್ಟಿ ತಿನ್ನಿಸುವುದು ಕೂಡ ನಿಮ್ಮ ಪಾಲಿಗೆ ಹೆಚ್ಚು ಉತ್ತಮವಾಗಿರಲಿದೆ. ಇದರಿಂದಾಗಿ ಇಲ್ಲಿ ಶನಿದೇವನ ನಕಾರಾತ್ಮಕತೆಯನ್ನ ತಗ್ಗಿಸಿಕೊಳ್ಳಬಹುದಾಗಿದೆ. ವೀಕ್ಷಕರೇ, ವರ್ಷ ಎರಡು ಸಾವಿರ ಇಪ್ಪತ್ನಾಲ್ಕರ ಸೆಪ್ಟೆಂಬರ್ ತಿಂಗಳಿನಲ್ಲಿ ವಕ್ರಿಯ ಶನಿದೇವನ ವಿಶೇಷ ಪ್ರಭಾವಗಳು ಹೇಗಿರಲಿವೆ ಅನ್ನೋದರ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.